ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Chevrolet Tavera ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ. ಹಲೋ.
ನೋಡಿ ಸರ್.
ಎಷ್ಟು ಮಾಡಲ್ ಇದು?
ಮೂರು ಏಳನೇ ತಿಂಗಳ ಏನು ಸರ್ ಅದ ಸರ್.
ಹದಿಮೂರಾ?
ಹಾ, ಹದಿಮೂರು ಏಳನೇ ತಿಂಗಳ ಏನು ಅದ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಕ್ಸ್ ಓನರ್ ಆಗಿದೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮ್ಯಾಗ ಲೋನ್ ಅದ ಸರ್, ಒಂದ್ ಲಕ್ಷ ರೂಪಾಯಿ ಅದ ಸರ್.
ಒಂದು ಲಕ್ಷ ಲೋನ್ ಇದೆಯಾ?
ಹಾ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ತಿದ್ದೇವೆ ಸರ್, ಹಂಗೇನಿಲ್ಲ.
ಏನಣ್ಣ?
ಕ್ಲಿಯರ್ ಮಾಡ್ಕೊಡ್ತಿದ್ದೇವೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ.
ಓಕೆ, ಫೀಚರ್ಸ್ ಏನು ಬರ್ತದೆ ಗಾಡಿದು? ಹ್ಞೂ.
ಡೋ ಪವರ್ ವಿಂಡೋ ಬರ್ತದೆ ಸರ್.
ಹಾಂ.
ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ ಸರ್ ಗಾಡಿದು.
System, power window.
A C A C.
ಹ್ಞೂ.
ಎ ಸಿ ಐತಿ ಸರ್, ಫ್ರಂಟ್ ಎ ಸಿ ಐತಿ.
ಎಷ್ಟು ಸೀಟರ್ ಗಾಡಿ ಇದು?
ಹಲೋ.
ಎಷ್ಟು ಸೀಟರ್ ಗಾಡಿ?
Nine plus one.
Ten ಸೀಟ್ರಾ?
ಹಾ, ಟೆನ್ ಸೀಟರ್.
ಟೈರ್ಗಳನ್ನು?
ಟೈರ್ ಹೊಸ ಹೊಸದ್ ಹಾಕಿ ಸರ್, ಒಂದ್ ತಿಂಗಳಾಯ್ತು.
ಹಾಂ.
ನಾಲ್ಕು ಸರ್ ಟೈರ್ ಹೊಸದವು.
ಹಾಂ, ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನು ಆಗಿಲ್ಲ ಸರ್.
ಹಾಂ.
ಫ್ಯಾಮಿಲಿ ಸಲಕ್ ಯೂಸ್ ಮಾಡ್ತಿದ್ದೇವೆ ಸರ್ ನಾವು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಕಲಬುರ್ಗಿ ಸರ್, ಗುಲ್ಬರ್ಗ.
ಕಲ್ ಗುಲ್ಬರ್ಗ, ಕಲಬುರ್ಗಿ.
ಹಾ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾವ್ರೇ ಆಕ್ಚುಲಿ ನೋಡ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇದೆ ಸರ್.
ನಾಲ್ಕು ಎಂಬತ್ತು ಹೇಳ್ತಿದ್ರಾ?
ಹಾ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಗಾಡಿ ಗುಡ್ ಕಂಡೀಷನ್ ಇದೆ, ಫ್ಯಾಮಿಲಿ ಸಲಕ್ ಯೂಸ್ ಮಾಡಿದೆ ಗಾಡಿ.
ಹಾಂ ಹಾಂ ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾ ಸರ್. ಏನ್ ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ನಿಮ್ ಕಡೆ ಬಂದ್ರೆ ಏನ್ರ ಅಡ್ಜಸ್ಟ್ಮೆಂಟ್ ಮಾಡೋಣ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ ಸರ್.
ಈಗ ನಾಲ್ಕು ಎಂಬತ್ತು ಹೇಳ್ತಿದ್ದೀರಾ?
ನಾಲ್ಕು ಎಂಬತ್ತು ಹೇಳ್ತಿದ್ದೇವೆ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್. ಆಯ್ತು ಸರ್, ನಿಮ್ ಸರ್ ನಿಮ್ ಕಡೆದು ಬಂದ್ರೆ ಏನ್ರ ಅಡ್ಜಸ್ಟ್ಮೆಂಟ್ ಮಾಡೋಣ sir.
Thank you.
Okay sir.